ಅತ ಏವ ತೇ ಬುಧನುತಸ್ಯ ಚರಿತಗುಣಮದ್ಭುತೋದಯಂ ನ್ಯಾಯವಿಹಿತಮವಧಾರ್ಯ ಜಿನೇ ತ್ವಯಿ ಸುಪ್ರಸನ್ನಮನಸಃ ಸ್ಥಿತಾ ವಯಂ.
ಅತ ಏವ ಆದ್ದರಿಂದಲೇ, ಬುಧನು ತಸ್ಯ ಬುಧ ವಿದ್ವಾಂಸರಿಂದನೂ, ತಸ್ಯ ಸ್ತುತಿಸಲ್ಪಟ್ಟ, ತೇ ನಿನ್ನ, ಅದ್ಭುತೋದಯಂ ಅದ್ಭುತ ಆಶ್ಚರ್ಯಕರವಾದ, ಉದಯಂ ಸಂಪತ್ತುಳ್ಳ, ನ್ಯಾಯವಿಹಿತಂ ನ್ಯಾಯನೀತಿಯಿಂದ, ವಿಹಿತಂ ಮಾಡಲ್ಪಟ್ಟ, ಚರಿತಗುಣಂ ಅನುಷ್ಠಾನದ ಗುಣವನ್ನು, ಅವಧಾರ್ಯ ಚೆನ್ನಾಗಿ ತಿಳಿದು, ವಯಂ ನಾವು, ಜಿನೇ ಜಿನೇಶ್ವರನಾದ, ತ್ವಯಿ ನಿನ್ನಲ್ಲಿ, ಸುಪ್ರಸನ್ನ ಮನಸಃ ಸುಪ್ರಸನ್ನ ಸಂತುಷ್ಟನಾದ, ಮನಸಃ ಮನಸ್ಸುಳ್ಳವರಾಗಿ, ಸ್ಥಿತಾಃ ಇರುತ್ತವೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಈ ಪೂರ್ವೋಕ್ತ ಕಾರಣಗಳಿಂದ ಗಣಧರಾದಿಗಳಿಂದ ನಮಸ್ಕರಿಸುವುದಕ್ಕೆ ಯೋಗ್ಯನಾದ ತಮ್ಮ ನ್ಯಾಯ ನೀತಿಯುಕ್ತವಾದ ಆಗಮದಲ್ಲಿ ನಿರೂಪಿಸಲ್ಪಟ್ಟಿರುವುದು ಆಶ್ಚರ್ಯವನ್ನುಂಟು ಮಾಡುವ ಮಹಿಮೆಯುಳ್ಳದ್ದೂ ಆದ ಚರಿತ್ರೆಯ ಪ್ರಭಾವವನ್ನು ಮನಗಂಡು ಜಿನರಾದ ತಮ್ಮಲ್ಲಿ ಬಹುಭಕ್ತಿಯುಳ್ಳ ಮನಸ್ಸಿನಿಂದ ಕೂಡಿದಂತಹ ನಾವು ಪ್ರಸನ್ನ ಚಿತ್ತರಾಗಿದ್ದೇವೆ. ಶ್ರೀ ನೇಮಿನಾಥ ತೀರ್ಥಂಕರರು ಸಮುದ್ರ ವಿಜಯ ಮತ್ತು ಶಿವದೇವಿಯವರ ಪುತ್ರರು, ಕೃಷ್ಣ ಮತ್ತು ಬಲರಾಮರ ದೊಡ್ಡಪ್ಪನ ಪುತ್ರರು. ರಾಜಿಮತಿಯೊಡನೆ ತನ್ನ ವಿವಾಹ ಸಂದರ್ಭದಲ್ಲಿ ಕೃಷ್ಣನು ಮಾಡಿದ ಪ್ರಾಣಿಹಿಂಸಕವಾದ ಕುತಂತ್ರವನ್ನು ನೋಡಿ ಸಂಸಾರಕ್ಕೆ ಹೇಸಿ ವಿರಕ್ತನಾಗಿ ಊರ್ಜಯಂತಗಿರಿಯಲ್ಲಿ ತಪಸ್ಸು ಮಾಡಿ ಮುಕ್ತಿಯನ್ನು ಹೊಂದಿದರೆಂದು ಆಗಿದ್ದರೆಂದೂ, ಆದ ಕಾರಣವೇ ಅವರ ಇತಿಹಾಸವು ಆಶ್ಚರ್ಯಜನಕವೂ ಆಗಿದೆ ಎಂದು ಮುಖ್ಯಾಭಿಪ್ರಾಯವು.